ನಾವೆಲ್ಲ ಚಿಕ್ಕವರಿದ್ದಾಗ ಈ ಕೋಲ್ಡ್ ಕೇಕು, ಪೇಸ್ಟ್ರಿ ಇದ್ಯಾವುದ್ರೂ ಭರಾಟೆನೇ ಇರಲಿಲ್ಲ. ಈ ದಿಲ್ ಪಸಂದ್ ಅಂದರೆ ಎಲ್ರಿಗೂ ತುಂಬ ಇಷ್ಟ. ಆ ದಿಲ್ ಪಸಂದನ್ನ ಮನೇಲೇ ಆರಾಮಾಗಿ ಮಾಡ್ಬೋದು. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to Shimoga kitchen. ಮೊದಲಿಗೆ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಎರಡು ಚಿಟಿಕೆ ಆಗುವಷ್ಟು ಉಪ್ಪು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಈಸ್ಟು. ಇದು ಮುಂಚೆನೇ ಆ್ಯಕ್ಟಿವೇಟ್ ಮಾಡಬೇಕು ಈಸ್ಟು, ಆ ಥರದ ಈಸ್ಟ್ ಅಲ್ಲ ಇದು. ಇದು ಇನ್ಸ್ಟ್ಯಾಂಟಾಗಿ ಮಾಡ್ಕೊಳ್ಳೋ ಥರ ಈಸ್ಟು ತೊಗೊಂಡಿರೋದು ನಾನು. ಅದಕ್ಕೆ ಉಗುರು ಬೆಚ್ಚಗಿರೋ ಹಾಲನ್ನು ಹಾಕ್ಕೊಂಡು ಕಲಿಸ್ತಾ ಬರಬೇಕು. ಪೂರ್ತಿಯಾಗಿ ಒಟ್ಟಿಗೆ ಹಾಕ್ಕೊಳ್ಳೋದು ಬೇಡ, ಚುಚೂರೆ ಹಾಕ್ಕೊಂಡು ಕಲಸಿ. ಹಾಕ್ಕೊಂಡು ಕಲಿಸ್ಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಅದು ಬರಬೇಕು, ಅಲ್ಲಿ ತನಕ ಅದನ್ನ ಕಲಿಸ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್, ಲೈಕು, ಕಮೆಂಟು, ಶೇರ್ ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ನಾನು ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಒಂದು ಸ್ಪೂನ್ ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಅದನ್ನು ಅದನ್ನು ಒಂದು ಗಂಟೆ ರೆಸ್ಟ್ ಮಾಡೋಕ್ಕೆ ಹಾಗೆ ಬಿಡ್ತೀನಿ. ಹೀಗೆ ಬಿಡೋದ್ರಿಂದ ಅದು ನೀಟಾಗಿ ಉಬ್ಬಿ ಬರುತ್ತೆ. ಈಸ್ಟ್ ಹಾಕಿರೋದಲ್ವಾ, ಹಿಟ್ಟು ನೀಟಾಗಿ ಉಬ್ಕೊಂಬರುತ್ತೆ. ಚೆನ್ನಾಗಿ ನಾದ್ಕೋಬೇಕು. ನಾದೋದು ತುಂಬ ಇಂಪಾರ್ಟೆಂಟು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಿಟ್ಟನ್ನು ಒಳಭಾಗಕ್ಕೆ ಟಕ್ ಮಾಡಿ ಮುಚ್ಚಿ ಇಡ್ತೀನಿ. ಇದಕ್ಕೆ ಒಂದು ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕು. ಸ್ಟಫಿಂಗ್ ಕೂಡ ಹೀಗೆ ಇರಬೇಕು ಅಂತಿಲ್ಲ, ನಿಮ್ಗೆ ಇಷ್ಟ ಆಗಿದ್ದನ್ನು ಆ್ಯಡ್ ಮಾಡ್ಕೋಬೋದು. ಕೆಲವು ಕಡೆಗೆ ಬರೀ ಡ್ರೈ ಫ್ರೂಟ್ಸಿಂದು ದಿಲ್ ಪಸಂದ್ ಸಿಗುತ್ತೆ, ಇನ್ನು ಕೆಲವು ಕಡೆ ಬರೀ ಒಣ ಕೊಬ್ಬರಿ ಸಕ್ಕರೆ ದಿಲ್ ಪಸಂದ್ ಸಿಗುತ್ತೆ. ಆ ಥರ ನಿಮ್ಗೇನು ಇಷ್ಟ ಆಗುತ್ತೆ ಆ ರೀತಿ ಅದು ನೋಡಿ ಅದನ್ನ ಆಲ್ಟ್ರ್ ಮಾಡ್ಕೋಬೋದು. ನಾನು ಒಂದು ಚಿಕ್ಕ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗೋಷ್ಟು ಒಣ ಕೊಬ್ಬರಿ ತುರಿ, ಒಂದು ಸ್ವಲ್ಪ ದ್ರಾಕ್ಷಿ, ಇನ್ನೊಂದು ಸ್ವಲ್ಪ ಗೋಡಂಬಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬಾದಾಮಿನೂ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಟೂಟಿ ಫ್ರೂಟಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆ ಪುಡಿನೂ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಅದನ್ನ ಕಲಿಸ್ಕೋಬೇಕು. ತುಪ್ಪ ಎಲ್ಲ ಕಡೆಗೂ ನೀಟಾಗಿ ಬೈಂಡ್ ಆಗಬೇಕು. ಹಾಕಿರೋ ಪದಾರ್ಥಕ್ಕೆಲ್ಲ ನೀಟಾಗಿ ಹಿಡ್ಕೊಂಡ್ರೆ ಸಕ್ಕರೆನೂ ಕೂಡ ನೀಟಾಗಿ ಸ್ವೀಟನ್ನ ಬಿಟ್ಕೊಳ್ಳುತ್ತೆ. ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ತಿಕ್ಕಿ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನಾವು ಹಿಟ್ಟು ಪ್ರೂಫ್ ಆಗೋಕ್ಕೆ ಬಿಟ್ಟಿದ್ವಲ್ಲ, ಅದು ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದಕ್ಕೆ ಮತ್ತೆ ಒಂದು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಮತ್ತೆ ನಾದ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಕೋದು ಹಾಗೆ ಚೆನ್ನಾಗಿ ನಾದೋದು ಎರಡು ಮೇನ್ ಸ್ಟೆಪ್ ಇದು. ದಿಲ್ ಪಸಂದು ಚೆನ್ನಾಗಿ ರೆಡಿ ಆಗುತ್ತೆ. ಇದಕ್ಕೆ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಬೇಕ್ರಿ ಪ್ರಾಡಕ್ಟ್ಸ್ಗಳಲ್ಲಿ ಯಾವ ಪ್ರಾಡಕ್ಟ್ ತುಂಬ ಇಷ್ಟ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾದೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದೆ, ಯಾಕೆಂದರೆ ನಾವೆಷ್ಟು ಚೆನ್ನಾಗಿ ನಾದ್ಕೊಂಡಿರ್ತೀವೋ ಹಿಟ್ಟು ಅಷ್ಟು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗುತ್ತೆ. ನೋಡಿ, ಈ ರೀತಿ ನಾವು ಹಿಂಗೆ ತೆಗೆದು ಹೀಗೆ ನೋಡಿದ್ರೆ ಅದು ಕಟ್ಟಾಗಬಾರ್ದು ಹಿಟ್ಟು. ಈ ಥರ ನೀಟಾಗಿ ಎಕ್ಸ್ಪ್ಯಾಂಡ್ ಆದರೆ ಅದು ಕರೆಕ್ಟಾಗಿ ಹದ ಬಂದಿದೆ ಅಂತ ಅರ್ಥ.
ಈಗ ನಾನು ಕಲಿಸ್ಕೊಂಡಿರೋ ಹಿಟ್ಟಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಭಾಗನ ಹೋಳಿಗೆನ ಸ್ಟಫಿಂಗ್ ಮಾಡ್ತೀವಲ್ಲ ಆ ರೀತಿ ಸ್ಟಫ್ ಮಾಡಿಬಿಟ್ಟು ಲಟ್ಸಿ ತೋರಿಸ್ತೀನಿ. ಸೇಮ್ ಹೋಳಿಗೆಗೆ ಹಿಟ್ಟು ಹೇಗೆ ಅಗಲ ಮಾಡಿಕೊಂಡು ಒಳಗೆ ಹೂರಣ ತುಂಬ್ತೀವಲ್ಲ ಆ ರೀತಿಯೇ ಇದೇ ಥರ ಕೈಯಲ್ಲಿ ಒಂಚೂರು ಹಿಟ್ಟು ಅಗಲ ಮಾಡಿಕೊಂಡು ಒಳಗಡೆಗೆ ಸ್ಟಫಿಂಗ್ನ ಹಾಕಿ ಹೋಳಿಗೆ ಮುಚ್ಚೋ ಥರನೇ ಮುಚ್ಚಿಬಿಟ್ಟು ಲಟ್ಟಿಸ್ಕೊಳ್ಳೋದು. ತುಂಬ ತೆಳ್ಳಗೆ ಲಟ್ಸೋದು ಬೇಡ, ಇದು ಒಂದು ಸ್ವಲ್ಪ ಎಕ್ಸ್ಪ್ಯಾಂಡ್ ಆದರೆ ಸಾಕು. ನಿಮಗೆ ಸ್ಟಫಿಂಗ್ ಎಷ್ಟು ಇಷ್ಟ ಆಗುತ್ತೆ, ಸ್ವೀಟ್ ಎಷ್ಟು ಇಷ್ಟ ಆಗುತ್ತೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅದನ್ನು ಕ್ಲೋಸ್ ಮಾಡಿಕೊಂಡು ಹಾಗೆ ಇಟ್ಬಿಟ್ಟು ಒಂಚೂರು ಲಟ್ಟಿಸ್ತೀನಿ. ಒಂದು ಈ ರೀತಿ ಆದರೆ ಇನ್ನೊಂದನ್ನು ಎರಡು ಹಾಳೆ ಮಾಡಿಕೊಂಡು ಲಟ್ಟಿಸಿ ಅದ್ರ ಮಧ್ಯದಲ್ಲಿ ಸ್ಟಫಿಂಗ್ ಹಾಕಿ ಮುಚ್ಚಿ ತೋರಿಸ್ತೀನಿ. ಬೇಕಾದರೆ ಕೆಳಗಡೆಗೆ ಹಿಟ್ಟಾದರೂ ಹಾಕ್ಕೊಂಡು ಲಟ್ಟಿಸ್ಬೋದು, ಅಥವಾ ಒಂಚೂರು ಎಣ್ಣೆ ಅಥವಾ ಬೆಣ್ಣೆ ತುಪ್ಪ ಏನಾದ್ರು ಜಿಡ್ಡು ಸವರ್ಕೊಂಡು ಕೂಡ ಲಟ್ಟಿಸ್ಕೋಬೋದು. ನೋಡಿ, ಈ ರೀತಿ ಸಣ್ಣಕ್ಕೆ ಸ್ವಲ್ಪನೇ ಎಕ್ಸ್ಪ್ಯಾಂಡ್ ಮಾಡ್ತೀನಿ. ನಾವು ಚೆನ್ನಾಗಿ ನಾದಿರೋದ್ರಿಂದ ಹಿಟ್ಟು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗುತ್ತೆ. ಇದನ್ನು ಒಂದು ಏರ್ ಫ್ರೈಯರಲ್ಲಿ ಇಟ್ಬಿಟ್ಟು ಟೂ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಅದನ್ನ ಬೇಕ್ ಮಾಡ್ಕೋಬೇಕು. ಅದನ್ನು ಏರ್ ಫ್ರೈಯರಲ್ಲಿ ಬೇಕ್ ಮಾಡೋಕೆ ಇಟ್ಟಿದ್ದೀನಿ. ಈಗ ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಉಂಡೆ, ಇನ್ನೊಂದನ್ನು ಒಂದು ಸ್ವಲ್ಪ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದೀನಿ. ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ದೊಡ್ಡ ಹಾಳೆ, ಇನ್ನೊಂದೊಂದು ಸ್ವಲ್ಪ ಚಿಕ್ಕ ಹಾಳೆ. ಈ ರೀತಿ ಲಟ್ಟಿಸ್ಕೊಂಡು ಇದ್ರ ಮಧ್ಯೆ ಸ್ಟಫಿಂಗ್ನ ಹಾಕ್ಕೊಂಡು ಮೇಲಿಂದ ಅದನ್ನು ಇಟ್ಬಿಟ್ಟು ನಾವು ಕರ್ಗಡ್ಬಿಗೆಲ್ಲ ಹೇಗೆ ಕ್ಲೋಸ್ ಮಾಡ್ತೀವಲ್ಲ, ಕರ್ಗಡ್ಬು ಕರ್ಜಿಕಾಯಿ ಎಲ್ಲ ಯಾವ ರೀತಿ ಲಾಕ್ ಮಾಡಿ ಕ್ಲೋಸ್ ಮಾಡ್ತೀವಲ್ಲ ಆ ರೀತಿ ಇದನ್ನು ಲಾಕ್ ಮಾಡಿ ಕ್ಲೋಸ್ ಮಾಡಬೇಕು. ನಿಮಗೆ ಯಾವ್ದು ಸುಲಭ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಬಟ್ ನಾನು ಹೋಳಿಗೆ ತುಂಬ ಥರ ತೋರಿಸ್ಬಿಟ್ಟು ಸ್ಟಫ್ ಮಾಡಿ ಮಾಡಿದೆ ಅಲ್ವಾ ಫಸ್ಟ್ನೇದು, ಆ ರೀತಿ ಮಾಡಿಕೊಂಡ್ರೆ ಈವನ್ನಾಗಿ ಬರುತ್ತೆ ಎಲ್ಲ ಕಡೆಗೂ. ಅದು ಕಷ್ಟ ಆಗುತ್ತೆ ಈ ಥರ ಮಾಡಿಕೊಂಡ್ರೆ ಈ ಥರನೂ ಮಾಡ್ಕೋಬೋದು. ಅಕಸ್ಮಾತ್ ಹಾಳೆ ಏನಾದರೂ ಒಂದು ಹಾಳೆ ತೆಳ್ಳಗೆ ಲಟ್ಸಿ ಇನ್ನೊಂದು ಹಾಳೆ ದಪ್ಪಕ್ಕೆ ಲಟ್ಸಿದ್ರೆ ಒಂದು ಕಡೆಗೆ ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ, ಇನ್ನೊಂದು ಕಡೆಗೆ ಟೊಳ್ಳಾಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಎರಡು ಹಾಳೆನೂ ಒಂದೇ ಹದದಲ್ಲಿ ಒಂದೇ ದಪ್ಪದಲ್ಲಿ ಲಟ್ಟಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ಬಟ್ I prefer ಆ ರೀತಿ ಸ್ಟಫ್ ಮಾಡಿ ಮಾಡೋದು ಚೆನ್ನಾಗಾಗತ್ತೆ ಅಂತ. ಈ ಥರ ನೀಟಾಗಿ ಒತ್ತಿ ಒತ್ತಿ ಎಲ್ಲ ಕಡೆಗೂ ಕ್ಲೋಸ್ ಮಾಡಬೇಕು. ಮೇಕ್ ಶೂರ್ ನೀಟಾಗಿ ಲಾಕ್ ಆಗಿದೆ ಅಂತ ಇನ್ನೊಂದು ಸರಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಬೇಕಾಗಿದ್ದನ್ನು ಹೊರಗೆ ತೊಗೊಂಬಂದಿದ್ದೀನಿ. ಮೇಲಿಂದ ಒಂಚೂರು ತುಪ್ಪ ಅಥವಾ ಬೆಣ್ಣೆನ ಸವರ್ಕೊಳ್ಳಿ ಹೀಟಿಗೆ, ಅದು ಇಲ್ಲ ಅಂದರೆ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಸವರ್ಕೊಂಡು ತಣ್ಣಗಾದ್ರ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ಬಿಸಿ ಇರ್ಬೇಕಾದ್ರೆ ಕಟ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ಪೀಸ್ ಪೀಸ್ ಆಗಿಬಿಡುತ್ತೆ. ಸ್ವಲ್ಪ ತಣ್ಣಗಾದ್ರ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ಸೇಮ್ ಬೇಕ್ರಿಲಿ ಹೇಗೆ ಬರುತ್ತೋ ಅದೇ ಥರನೇ ಇರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಅಕಸ್ಮಾತು ಈಸ್ಟ್ ಬೇಡ, ಏರ್ ಫ್ರೈಯರ್ ಇಲ್ಲದೆ ತವಾದಲ್ಲಿ ಹೇಗೆ ಮಾಡ್ಬೋದು, ಮನೇಲಿ ತವಾದ ಮೇಲೆ ಹೇಗೆ ದಿಲ್ ಪಸಂದ್ ಮಾಡ್ಬೋದು ಅಂತ ನಿಮಗೇನಾದರೂ ಬೇಕಿದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಬೇಕು ಅಂತ ಟೈಪ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನು ಕೂಡ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.